ರೈತರ ಸ್ನೇಹಿತರಿಗೆ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೇನೆ. ಇವತ್ತು ನಾವು ಮಾರ್ಕೆಟಲ್ಲಿ ಯಾವ ಥರ ಹಸು ಬಂದೆ ನೋಡೋಣ. ನೀವು ನೋಡ್ತಾ ಇರೋದು erodemanikandan YouTube channel. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಸಂತೆ ತಮಿಳ್ನಾಡಲ್ಲಿದೆ. ಬನ್ನಿ, ಈ ವಾರ ಯಾವ ಥರ ಹಸುಗಳು ಬಂದಿದೆ ಎಲ್ಲ ನೋಡೋಣ. ಈ ವಾರ ಸ್ವಲ್ಪ ಮಳೆ ಜಾಸ್ತಿ ಇತ್ತು. ನೋಡಿ ಯಾವ ತರ ಇದೆ. ನಾವು ತಗೊಂಡಿರೋ ಹಸುಗಳು 24 ಹಸು ತಗೊಂಡಿದ್ದೀನಿ. ಅದ್ರಲ್ಲಿ ಒಂದು 4 ಹಸು ಇವತ್ತು ನಾನು ತೋರಿಸ್ತೀನಿ. ತಮಿಳ್ನಾಡಲ್ಲಿ ಬೇಜಾನ್ ಕಸ್ಟಮರ್ ಇದ್ದಾರೆ. ಕರ್ನಾಟಕದಲ್ಲಿ ಇಬ್ರು ಬಂದಿದ್ದಾರೆ. ಇಬ್ರು ಬಂದ್ಬಿಟ್ಟು ಅವ್ರು ನಮಗೆ HF ಹಸು ಬೇಕು ಅಂತ ಹೇಳಿದ್ದಾರೆ. ನಾವು ಬಂದ್ಬಿಟ್ಟು ಬೇಡ HF, ನಿಮ್ಮ ಏರಿಯಾ ಹೀಟ್ಗೆ ಸೆಟ್ ಆಗಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ HF cross, Jersey cross ತಗೊಂಡು ಕೊಟ್ಟಿದ್ದೀನಿ. ಸೊ ಫಸ್ಟ್ ನೀವು ನೋಡಿದ್ದು ಜೆರ್ಸಿ ಕ್ರಾಸ್. ಇದೆರಡು ಬಂದ್ಬಿಟ್ಟು HF cross ತಗೊಂಡಿರೋದು. ಇದೆಲ್ಲ ಬಂದ್ಬಿಟ್ಟು ಒಂದು ಟೈಮ್ಗೆ 20-25 ಲೀಟರ್ ಕೊಡೋ ಥರ ಹಸುಗಳು. ನೋಡಿ ಕೆಚ್ಚಲು ಹೆಂಗಿದೆ. ಬಂದಿರೋ ಕಸ್ಟಮರ್ ಈ ತರ ದೊಡ್ಡ ಹಸು ಬೇಕನ್ನು ಬಂದಿದ್ದಾರೆ. ನಾವು ತಕೊಂಡ್ ಕೊಟ್ಟಿಲ್ಲ. ಅವ್ರು ಬೇಜಾರ್ ಮಾಡ್ಕೊಂಡಿದ್ದಾರೆ, ಇಷ್ಟು ದೂರ ಬಂದಿನ ಯಾಕೆ ತಕೊಂಡ್ ಕೊಡಲ್ಲ. ನಾನು ಹೇಳಿದ್ರೆ, ಇಲ್ಲ ಬ್ರೋ, ಇದೆಲ್ಲ ಬಂದ್ಬಿಟ್ಟು ನಿಮ್ ಏರಿಯಾಕ್ಕೆ ಸೆಟ್ ಆಗಲ್ಲ, ಬಿಸಿಲು ಜಾಸ್ತಿ ಇದೆ, ಅದಕ್ಕೋಸ್ಕರ ಈ ತರ ಹಸು ತಗೋಬೇಡ ಹೇಳ್ಬಿಟ್ಟು ನಾನು ಬೇರೆ ತರ ಹಸು ತಕೊಂಡ್ ಕೊಟ್ಟಿದ್ದೀನಿ. ಬನ್ನಿ ತೋರಿಸ್ತೀನಿ ಹೆಂಗಿದೆ ನೀವು ಹೇಳಿ. ಇವಾಗ ನೀವು ನೋಡ್ತಾ ಇರೋದು ಬಂದ್ಬಿಟ್ಟು 53,000 ತಗೊಂಡಿರೋದು. ಕರು ಆಗಿದೆ. ಇದು ಎರಡು ಬಂದ್ಬಿಟ್ಟು ನಾವು ಕನ್ನಡ ಕಸ್ಟಮರ್ ತಗೊಂಡಿರೋದು. ಅವ್ರಿಗೆ ಹೇಳಿ ಎಲ್ಲ ಮಾತಾಡಿ ಅವ್ರಿಗೆ ತಿಳಿಸ್ಬಿಟ್ಟು ಆಮೇಲೆ ತಗೊಂಡ್ ಕೊಟ್ಟಿರೋದು. ಅವ್ರು ಬಂದಿರೋದು ಬಂದ್ಬಿಟ್ಟು HF ಬೇಕನ್ನು ಇಲ್ಲ ಈ ತರ ತಗೊಂಡು ಹೇಳ್ಬಿಟ್ಟು ಚೆನ್ನಾಗಿರೋ ಹಸು ತಗೊಂಡ್ ಕೊಟ್ಟಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ನೋಡೋಣ ಈ ಹಸು ಯಾವ ಊರಿಗೆ ಹೋಗಿದೆ, ಎಷ್ಟು ಪ್ರೈಸ್ ಹೇಳ್ತೀನಿ. ಹಸು ನೋಡಿ. ಕಸ್ಟಮರ್ ನಮ್ಮ ಹತ್ರ ಹೇಳೋದು ಒಂದ್ ದಿನಕ್ಕೆ 20ರಿಂದ 25 ಲೀಟರ್ ಕೊಡೋ ತರ ಹಸು ಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ನೋಡ್ಕೊಂಡು ಈ ತರ ತಗೊಂಡಿರೋದು. ಹಸು ನೋಡಿದ್ರ ಹೆಂಗಿದೆ ಕಮೆಂಟ್ ಮಾಡಿ. ಇದು ಬಂದ್ಬಿಟ್ಟು ಬೆಳಕೆ ಕರು ಆಗಿದೆ, ಏನ್ ಕರು ಆಗಿದೆ. ಇದು ಬಂದ್ಬಿಟ್ಟು ಒಂದ್ ದಿನಕ್ಕೆ 25 ಲೀಟರ್ ಕೊಡುತ್ತೆ. ಇದರ ಬೆಲೆ ಬಂದ್ಬಿಟ್ಟು 73,000 ತಗೊಂಡಿರೋದು. ಇದು ಬಂದ್ಬಿಟ್ಟು 20 ಲೀಟರ್ ಒಂದ್ ದಿನ ಕೊಡುತ್ತೆ. ಒಳ್ಳೆ ಮೇವು ಕೊಡಬೇಕು. ಕರು ಆಗಾಗ ಇನ್ನು 1 ವೀಕ್ ಆಗುತ್ತೆ. ಇದು ಎರಡು ನಾವು ತಗೊಂಡಿರೋದು. ಹೆಂಗಿದೆ ಹೇಳಿ. ಎರಡು ಹಸು ಬಂದ್ಬಿಟ್ಟು 4 ಹಲ್ಲಿದೆ. ಎರಡನೇ ಸುಳ್ಳು, ಎರಡು ಎರಡನೇ ಸುಳ್ಳು ಆಗ್ತಾ ಇದೆ. ಫಸ್ಟ್ನೇ ಸುಳ್ಳಲ್ಲಿ ಬಂದ್ಬಿಟ್ಟು ಒಂದು 18 ಲೀಟರ್ ಹಾಲು ಕೊಟ್ಟಿದೆ. ಇದು ತಗೊಂಡಿದ್ದು ನಮ್ಗೆ ಗೊತ್ತಾಗಿರೋ ರಾತ್ರಿ ತಗೊಂಡಿರೋದು. ಇವರು ಬಂದ್ಬಿಟ್ಟು ಒಳ್ಳೆ ಮಾರಾಟಗಾರರು, ನಮಗೆ ರೆಗ್ಯುಲರ್ ಆಗಿ ಹಸು ಕೊಡ್ತಾರೆ. ಆ ಥರ ಏನು ಫೇಲಿಯರ್ ಆಗಿದ್ರೆ ನಾವು ಇದು ರಿಟರ್ನ್ ಕೊಟ್ಟು ಅವ್ರು ತಗೊಂತಾರೆ. ಅದಕ್ಕೋಸ್ಕರ ಈ ತರ ಹಸು ಕೊಡೋದು. ಯಾಕೆ ನಾವು HF ಕೊಡಲೇನ, ಹೀಟ್ ಏರಿಯಾದಲ್ಲಿ ಹೋಗ್ಬಿಟ್ಟು ನಾವು ಎಲ್ರಿ ಹಾಲು ಕೊಡಲ್ಲ, ನಮಗೆ ಹೆಸರು ಕೆಟ್ಟ ಹೆಸರು ಆಗ್ಬಿಡುತ್ತೆ. ಅದಕ್ಕೋಸ್ಕರ ನಾವು ರೆಫರ್ ಮಾಡಿಲ್ಲ. HF ಅಲ್ಲಿ ಇನ್ನೊಂದು ಪ್ರಾಬ್ಲಮ್ ಇದೆ. ನಾವು ತಗೊಂಡು ಹೋಗಿದ್ಮೇಲೆ ಒಂದು 2-3 ತಿಂಗಳು ಬಂದ್ಬಿಟ್ಟು ಹಾಲು ಕೊಡುತ್ತೆ. ಆಮೇಲೆ ಹೀಟಿಗೆ ಬಂದ್ಮೇಲೆ ಇಂಜೆಕ್ಷನ್ ನಾವು ಹಾಕಿನ ಅದು ಬಂದ್ಬಿಟ್ಟು ಕರು ನಿಲ್ತಾನೆ ಇಲ್ಲ, ಸುಮ್ಮನೆ ಕಂಪ್ಲೇಂಟ್ ಬೇಜಾನ್ ಬರ್ತಾ ಇದೆ. ಅದಕ್ಕೋಸ್ಕರ ಹೀಟ್ ಇರೋ ಏರಿಯಾಕ್ಕೆ ನಾವು ಈ ತರ ಹಸುಗಳೇ ತಗೊಂಡ್ ಕೊಡೋದು. ಇಲ್ಲ ನಮ್ಗೆ HF ಬೇಕನ್ನು ಹೇಳಿದ್ರೆ ನಾವು ತಿಳಿಸ್ತೀನಿ, ಅವ್ರಿಲ್ಲ ನಮ್ಗೆ ಬೇಕನ್ನ ನಾನು ಮಾಡ್ಕೊಡ್ತೀನಿ. ನಿಮಗೂ ಈ ತರ ಹಸು ಬೇಕನ್ನ ನಮ್ಮ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ಇದು ಪ್ರತಿ ವಾರ ಸಂತೆ ನಡೀತಾ ಇದೆ. ಬೆಂಗಳೂರು ಬಂದ್ಬಿಟ್ಟು ನಮ್ಮ ಹುಡುಗರು ಬರ್ತಾರೆ, ಅಲ್ಲಿಂದ ಕರ್ಕೊಂಡು ಬರ್ತಾರೆ. ಇಲ್ಲೇ ನೀವೇ ಡೈರೆಕ್ಟ್ ಆಗಿ ಬಂದ್ಬಿಟ್ಟು ಕಾಲ್ ಮಾಡಿ, ಇಲ್ಲಿ ಮಾರ್ಕೆಟ್ ಸಿಗ್ತೀನಿ. ಒಳ್ಳೆ ಒಳ್ಳೆ ಹಸುಗಳು ಇಲ್ಲಿಗೆ ಬರ್ತಾ ಇದೆ. ಬೆಲೆನೂ ಸ್ವಲ್ಪ ಕಮ್ಮಿ ಇದೆ. ಇವಾಗ ಸ್ವಲ್ಪ ಮಳೆ ಸ್ಟಾರ್ಟ್ ಆಗಿದೆ, ಪ್ರೈಸ್ ಸ್ವಲ್ಪ ಇನ್ಕ್ರೀಸ್ ಆಗ್ಬೋದು. ನಿಮ್ಗೆ ಒಳ್ಳೆ ಹಸು ಒಂದು 50-55 ಸಾವಿರ ಒಳಗಡೆ 15ರಿಂದ 20 ಲೀಟರ್ ಕೊಟ್ಟರೆ ಹಸುಗಳು ಬೇಕನ್ನ ಬರ್ಬೋದು. ಬನ್ನಿ ಸಿಕ್ಕುತ್ತೆ. HF ನ ಒಂದು 65,000 70,000 ಬರುತ್ತೆ. ಅದು ನಾವು ನೋಡ್ಕೊಂಡು ಮಾರಾಟ ಮಾಡಿ ಕಡಿಮೆ ಕೊಡ್ತೀವಿ. ನಮಗೂ ಒಂದು ಹಸು ತಗೊಂಡ್ ಕೊಟ್ಟ 500 ರೂಪಾಯಿ ಕಮಿಷನ್. ನೋಡ್ಕೊಳ್ಳಿ, ಬನ್ನಿ, ಒಳ್ಳೆ ಹಸು ತಗೊಂಡೋಗಿ.